A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲೆಯಲ್ಲಿ ಗ್ಯಾಸ್ ವಿತರಕರಿಂದ ಬಹಳಷ್ಟು ನ್ಯೂನತೆ ಕಂಡುಬಂದಿದ್ದು, ಮುಂದಿನ ದಿನಗಳಲ್ಲಿ ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಕಂಡು ಬಂದಲ್ಲಿ ವಿತರಕರ ಹಾಗೂ ಗ್ರಾಹಕರ ಮೇಲೆ ನಿಗಾ ಇಡಲಾಗುವುದು. ಒಂದು ವೇಳೆ ಅಕ್ರಮ ಕಂಡು ಬಂದಲ್ಲಿ ಅಂತವರ ವಿರುದ್ಧ ಕಠಿಣ ಕ್ರಮ ವಹಿಸಿ ವಿತರಕರ ಪರವಾನಗಿಯನ್ನ ರದ್ದುಪಡಿಸಲು ಹಾಗೂ ಗ್ರಾಹಕರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಶಂಕರ್ ಮಾರಿಹಾಳ್ ಹೇಳಿದರು. ಇತ್ತೀಚೆಗೆ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಗ್ಯಾಸ್ ಸಿಲಿಂಡರ್ ವಿತರಕರ ಹಾಗೂ ಆಹಾರ ಇಲಾಖೆಯ ಅಧಿಕಾರಿಗಳ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅವರು ವಾಹನಗಳಿಗೆ ಜಿಪಿಎಸ್ ಅಳವಡಿಸದಂತೆ ಜಿಲ್ಲೆಯ ಎಲ್ಲಾ ಗ್ಯಾಸ್ ವಿತರಕರ ಸಿಲಿಂಡರ್ಗಳಿಗೂ ಕ್ಯೂಆರ್ ಕೋಡ್ ಹಾಗೂ ಗ್ರಾಹಕರಿಗೆ ಕನ್ಸ್ಯೂಮರ್ ನಂಬರ್ ಟ್ಯಾಗ್ ಮಾಡಲಾಗುವುದು. ವಿತರಕರು ನೇರವಾಗಿ ಗ್ರಾಹಕರ ಮನೆಗೆ ವಿತರಿಸಿದ ಕುರಿತು ಕ್ಯೂಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ಗ್ಯಾಸ್ ಸಿಲಿಂಡರ್ ಗ್ರಾಹಕರಿಗೆ ವಿತರಿಸಿದ ಕುರಿತು ಮಾಹಿತಿ ಲಭ್ಯವಾಗುವುದಲ್ಲದೆ ಅದನ್ನ ಅಳವಡಿಸುವುದರಿಂದ ಸಿಲಿಂಡರ್ ಮತ್ತೊಬ್ಬರಿಗೆ ವರ್ಗಾಯಿಸುವುದನ್ನ ತಪ್ಪಿಸಬಹುದಾಗಿದೆ. ಇದರಿಂದ ವಿತರಕರಿಗೆ ಕೂಡ ಯಾವುದೇ ಸಮಸ್ಯೆ ಉದ್ಭವಿಸುವುದಿಲ್ಲ. ಗ್ರಾಹಕರಿಗೆ ಸಿಲಿಂಡರ್ ವಿತರಿಸಲು ಕ್ಯೂಆರ್ ಕೋಡ್ ಬಳಸುವುದು ಕುರಿತು ನುರಿತ ತಜ್ಞರಾದ ಹುಬ್ಬಳ್ಳಿಯ ಟ್ರಿನಿಟಿ ಕಂಪನಿಯ ಮುಖ್ಯಸ್ಥರಾದ ರಜನೀಶ್ ಗಂಜಾಳ್ ಅವರು ತಮಗೆ ಸಂಪೂರ್ಣವಾದ ಮಾಹಿತಿ ವಿವರಗಳನ್ನ ನೀಡಲಿದ್ದಾರೆ. ತಮಗೆ ಮಾಹಿತಿ ನೀಡಿದ ಮೇಲೆ ತಮಗೇನಾದರೂ ಸಲಹೆ ಸೂಚನೆಗಳಿದ್ದಲ್ಲಿ ಈ ಸಭೆಯ ಮುಖಾಂತರ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದಾಗಿದೆ. ಕಳೆದ ನಾಲ್ಕು ತಿಂಗಳುಗಳಲ್ಲಿ ಸುಮಾರು ಅಕ್ರಮಗಳಲ್ಲಿ ರಿಫಿಲಿಂಗ್ ದಂಧೆಗಳಲ್ಲಿ ತೊಡಗಿದವರ ವಿರುದ್ಧ ಈಗಾಗಲೇ ಇಪ್ಪತ್ನಾಲ್ಕು ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಜಿಲ್ಲೆಯಲ್ಲಿ ಅಧಿಕೃತವಾಗಿ ಒಟ್ಟು ಮೂವತ್ತೆರಡು ಗ್ಯಾಸ್ ವಿತರಕರಿದ್ದು, ಜಿಲ್ಲಾಡಳಿತದೊಂದಿಗೆ ಸಹಕರಿಸುವಂತೆ ಅವರು ಕೋರಿದರು. ಪೈಲಟ್ ಯೋಜನೆಯಾಗಿ ನಗರದ ಮೂರು ವಿತರಕರನ್ನ ಆಯ್ಕೆ ಮಾಡಲಾಗಿದ್ದು, ಕ್ಯೂಆರ್ ಕೋಡ್ ಹಾಗೂ ಗ್ರಾಹಕರಿಗೆ ಕನ್ಸ್ಯೂಮರ್ ನಂಬರ್ ಟ್ಯಾಗ್ ಮಾಡಲು ಅವರಿಗೆ ವಿವರವಾದ ಮಾಹಿತಿಯನ್ನ ನೀಡಲಾಗುತ್ತಿದೆ. ಅದರಂತೆ ಮುಂದಿನ ದಿನಗಳಲ್ಲಿ ಎಲ್ಲಾ ವಿತರಕರು ಅದನ್ನು ಅಳವಡಿಸಿಕೊಂಡು ಸಹಕರಿಸುವಂತೆ ಸಭೆಗೆ ತಿಳಿಸಿದರು. ಗ್ಯಾಸ್ ವಿತರಿಸುವಾಗ ವಾಹನದ ಸಂಖ್ಯೆ ಹಾಗೂ ವಿವರ, ವಿತರಿಸುವ ಸಿಬ್ಬಂದಿಗಳ ವಿವರಗಳನ್ನ ನೀಡುವಂತೆ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಉಪನಿರ್ದೇಶಕರಾದ ವಿನಯ್ ಕುಮಾರ್ ಪಾಟೀಲ್, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂತಹ ಮಲ್ಲಿಕಾರ್ಜುನ್ ಅರಕೇರಿ, ನಾಮದೇವ್ ಚವಾಣ್, ಎಲ್ಲಾ ತಾಲೂಕಿನ ಆಹಾರ ಸಿರಸ್ತೆದಾರ್, ಆಹಾರ ನಿರೀಕ್ಷಕರು, ಸಿಬ್ಬಂದಿಗಳು, ಜಿಲ್ಲೆಯ ಎಲ್ಲಾ ಗ್ಯಾಸ್ ವಿತರಕರು ಹಾಗೂ ಇತರರು ಉಪಸ್ಥಿತರಿದ್ದರು.